Hello friends, welcome back to my YouTube channel. So prelims ಒಂದು ಕೀ ಆನ್ಸರ್ ಬಗ್ಗೆ ಏನಿದು ಹೊಸ ನಿಯಮ ಏನು ಬಹಳ ಡಿಸ್ಕಷನ್ ನಡೆಯಕತ್ತಿತ್ತು. ಲಾಸ್ಟ್ ಒಂದಷ್ಟು ವಿಡಿಯೋಸ್ ಒಳಗೂ ನಾವು ಕೀ ಆನ್ಸರ್ ಬಗ್ಗೆ ನೋಡಿದ್ವಿ, ಒಂದಷ್ಟು ವಿಡಿಯೋಸ್ ಒಳಗೆ ಡಿಸ್ಕಷನ್ ಆಗಿತ್ತು. ಈ ವಿಡಿಯೋ ಒಳಗ ಕೀ ಆನ್ಸರ್ ಬಗ್ಗೆ ಒಂದು ಡಿಸ್ಕಷನ್ ನ ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋಸ್ ನೋಡ್ಲಿಕತ್ತೀರಿ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ.
Aspirants.
ನಿಮ್ಗೆಲ್ಲ ಇದು ಗೊತ್ತಿರ್ಬೇಕಾಗ್ತದ, ಏನೇನೆಲ್ಲ ಇಶ್ಯೂಸ್ ನಡೀಲಿಕತ್ತವ, ಹೆಂಗೆಂಗೆಲ್ಲ ಒಂದಷ್ಟು ಡಿಸಿಷನ್ ನ ತಗೊಳ್ಲಿಕತ್ತಾರ, ಇವೆಲ್ಲ ನಿಮಗ ಡಿಸಿಷನ್ ಮೇಕಿಂಗ್ ಒಳಗಾಗಿರ್ಬೋದು, ಇಂಟರ್ವ್ಯೂ ಟೈಮ್ ಒಳಗನು ಹೆಲ್ಪ್ ಆಗ್ತಾವ. ಹಿಂಗಾಗಿ ಪ್ರತಿಯೊಂದನ್ನು ನೀವು ಅದು ನೆಗೆಟಿವ್ ಇರ್ಲಿ ಪಾಸಿಟಿವ್ ಇರ್ಲಿ ಎಲ್ಲ ವಿಷಯಗಳ ಬಗ್ಗೆ ಒಂದು ನಾಲೆಜ್ ನಿಮ್ಗ ಇರ್ಬೇಕಾಗ್ತದ. ಸೊ ಏನಿದು ಅಂತಂದ್ರ ಕೀ ಆನ್ಸರ್ ಬಗ್ಗೆ ನಿಮ್ಗೆಲ್ಲ ಗೊತ್ತದ. UPSC ಒಂದು ಕೀ ಆನ್ಸರ್ನ ಇವಾಗ ನಮ್ಮ ಸ್ಟೇಟ್ ಪರೀಕ್ಷೆಗೊಳಗೆ PDOನ ಆಗಿರ್ಬೋದು ಅಥವಾ ಬೇರೆ ಬೇರೆ KAS ಆಗಿರ್ಬೋದು, ಇಲ್ಲೆಲ್ಲ ಕೀ ಆನ್ಸರ್ ಹೆಂಗಂದ್ರ ಪರೀಕ್ಷೆ ಆದ ತಕ್ಷಣ 1 ವೀಕ್ ಒಳಗೆಲ್ಲ ಕೀ ಆನ್ಸರ್ ರಿಲೀಸ್ ಆಗ್ತಾವ. ಬಟ್ UPSC ಒಳಗ ಹಂಗಿಲ್ಲ. UPSC ಒಳಗ ಪ್ರಿಲಿಮ್ಸ್ ಆದ ತಕ್ಷಣ ಅದ್ರ ಕೀ ಆನ್ಸರ್ ಆಗಿರ್ಬೋದು, ಕಟ್ ಆಫ್ ಆಗಿರ್ಬೋದು ರಿಲೀಸ್ ಆಗಂಗಿಲ್ಲ. ಅದು ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಈ ಮೂರು ಸ್ಟೇಜ್ ಆದ ತಕ್ಷಣ ಫೈನಲ್ ರಿಸಲ್ಟ್ ಯಾವಾಗ ಬರ್ತೈತ್ಲ ಅವಾಗ ಕೀ ಆನ್ಸರ್ ರಿಲೀಸ್ ಆಗ್ತಾವ. ಸೊ ಈಗ ಪ್ರಿಲಿಮ್ಸ್ ಆದ ತಕ್ಷಣ ವಿದ್ಯಾರ್ಥಿಗಳು ತಾವನನ್ನ ಒಂದಷ್ಟು ಗೂಗಲ್ ಮೂಲಕ ಚೆಕ್ ಮಾಡ್ಕೊಂಡು ಅಥವಾ ಕೆಲವು ಏನು ಇನ್ಸ್ಟಿಟ್ಯೂಟ್ಸ್ ಅದಾವಲ್ಲ, ಕೋಚಿಂಗ್ ಸೆಂಟರ್ಸ್, ಅವರೆಲ್ಲ ಏನ್ ಒಂದು ಕೀ ಆನ್ಸರ್ ನ ರಿಲೀಸ್ ಮಾಡ್ತಾರಲ್ಲ ಅದನ್ನ ತಗೊಂಡ ಚೆಕ್ ಮಾಡ್ಕೊಂಡ ಅವ್ರೊಂದು ಎಷ್ಟು ಅಂಕಗಳು ಅವ್ರಿಗೆ ಬಂದವು, ಸೊ ಅವರು ಈ ವರ್ಷ ಪಾಸ್ ಆಗ್ತಾರೋ ಇಲ್ಲೋ, ಸೊ ನೆಕ್ಸ್ಟ್ ನಾನ್ ಮೇನ್ಸಿಗೆ ತಯಾರಿ ಸ್ಟಾರ್ಟ್ ಮಾಡ್ಲೋ ಬೇಡೋ, ಅದನ್ನೆಲ್ಲ ಅವರು ಈ ತರ ಒಂದಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಈ ತರ ಗೂಗಲ್ ಮೂಲಕ ಸರ್ಚ್ ಮಾಡ್ಕೊಂಡು ನೋಡ್ಕೋತಿದ್ರು. ಬಟ್ ಇಲ್ಲಿ ವಿದ್ಯಾರ್ಥಿಗಳ ಒಂದು ಕ್ವಶನ್ ಏನಂತಂದ್ರ ಇಲ್ಲಿ ಟ್ರಾನ್ಸ್ಪರೆನ್ಸಿ 100% ಸಂಪೂರ್ಣವಾದಂತಹ ಟ್ರಾನ್ಸ್ಪರೆನ್ಸಿ ಆಗಂಗಿಲ್ಲ. ಈಗ ನಮಗ್ ಗೊತ್ತೇ ಇಲ್ಲ ನಮಗ್ ಯಾವ ಕ್ವಶನ್ ಒಳಗ್ ನಮ್ ಮಾರ್ಕ್ಸ್ ಹೋಗೈತಿ, ಎಲ್ಲಿ ನಾವು ತಪ್ಪು ಮಾಡೇವಿ ಅಂತ ಗೊತ್ತಾದ್ರ ನಾವು ನೆಕ್ಸ್ಟ್ ಇಯರ್ ಪ್ರಿಲಿಮ್ಸ್ಗೆ ನಾವು ಎಸ್ ಆ ಟಾಪಿಕ್ ಒಳಗ್ ನನ್ನ ಕ್ವಶನ್ಸ್ ಹೋಗ್ಯಾವ, ಇಲ್ಲಿ ಇಷ್ಟ ತಪ್ಪಾಗ್ಯಾವ, ಇದೆಲ್ಲ ನಮ್ಗೆ ಕ್ಲಾರಿಟಿ ಸಿಕ್ಕ್ರ ನೆಕ್ಸ್ಟ್ ಅಟೆಂಪ್ಟ್ಗೆ ನಾವ್ ಇನ್ನೂ ಚೆನ್ನಾಗಿ ಪ್ರಿಪೇರ್ ಆಗ್ತೀವಿ. ಬಟ್ ಈ ಎಲ್ಲಾ ಒಂದು ಮಾಹಿತಿ ನಮಗ ಪೂರ್ತಿ ಒಂದ್ ಇಯರ್ ಆದ ಮೇಲೆ ಸಿಗ್ತೈತಿ. ಸೊ ಹಿಂಗಾಗಿ ಇದು ಸಂಪೂರ್ಣವಾದಂತ ಟ್ರಾನ್ಸ್ಪರೆನ್ಸಿ ಅಲ್ಲ. ಕೀ ಆನ್ಸರ್ನ ನಮಗ ಪ್ರಿಲಿಮ್ಸ್ ಪರೀಕ್ಷೆ ಆದ ಮೇಲೆನ ನೀವು ರಿಲೀಸ್ ಮಾಡ್ಬೇಕು ಅಂತ ಹೇಳಿ ಒಂದು ಹೋರಾಟ ನಡೆದಿತ್ತು. ಅಂಡ್ ಅದರ ಥ್ರೂ ಒಂದು ಹಿಮಾಂಶು ಮತ್ತು ಅವರ ಒಂದು ಸಂಗಡಿಗರು ಸೇರಿ ಕಲ್ಸ ಸುಪ್ರೀಂ ಕೋರ್ಟ್ ಒಳಗೊಂದು write pettion ನ ಹಾಕಿದ್ರು. ಸೊ ಅದು ಕೇಸ್ ನಡೀಲಿಕತ್ತಿತ್ತು ಸುಪ್ರೀಂ ಕೋರ್ಟ್ ಒಳಗ ಅಂಡ್ ಸದ್ಯಕ್ಕೂ ನಡೀಲಿಕತ್ತದ. ಆವಾಗ UPSCಗೆ ಒಂದು ಸುಪ್ರೀಂ ಕೋರ್ಟ್ ಹೇಳ್ತದ, ಏನು ನೀವು ಇದರ ರಿಲೇಟೆಡ್ ಸ್ಟ್ಯಾಂಡ್ ತಗೊಳ್ರಿ ಅಂಡ್ ಒಂದು ಅಫಿಡವಿಟ್ ನ ಹೊರಡಿಸ್ರಿ ಅಂತ ಹೇಳಿ. ಸೊ ಆ ಒಂದು ಅಫಿಡವಿಟ್ ನ UPSC ready ಮಾಡೈತಿ. ಆ ಅಫಿಡವಿಟ್ ಒಳಗ್ ಏನೆಲ್ಲಾ ವಿಷಯಗಳು ಅದಾವು ಅನ್ನೋದ್ರ ಬಗ್ಗೆ ನಾವು ಇವತ್ತ ತಿಳ್ಕೊಳ್ಳೋಣ. ಎಸ್, ಪ್ರಿಲಿಮ್ಸ್ ಆದ ತಕ್ಷಣ ನಾವು ಒಂದು ಕೀ ಆನ್ಸರ್ ನ ಪಬ್ಲಿಷ್ ಮಾಡ್ತೀವಿ, ಬಟ್ ಅದು ಪ್ರಾವಿಷನಲ್ ಕೀ ಆನ್ಸರ್ ಮಾತ್ರ ಆಗಿರ್ತದ. It means ಅದ್ರೊಳಗ ಬದಲಾವಣೆಗಳು ಆಗುವಿರ್ತವು. ಸೊ ಫೈನಲ್ ಏನು ಒಂದು ಕೀ ಆನ್ಸರ್ ಇರ್ತೈತ್ಲ, ಅಗೇನ್ ನಾವು ಅದನ್ನ ಪೂರ್ತಿ ಫೈನಲ್ ರಿಸಲ್ಟ್ ಯಾವಾಗ ನಾವು ರಿಲೀಸ್ ಮಾಡ್ತೇವಲ್ಲ, ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಅದಾದ್ಮೇಲೆನೆ ನಾವು ಫೈನಲ್ ಕೀ ಆನ್ಸರ್ ಬಿಡೋರ. ಸದ್ಯಕ್ಕೆ ನಾವು ಪ್ರಾವಿಷನಲ್ ಕೀ ಆನ್ಸರ್ ನ ಪಬ್ಲಿಷ್ ಮಾಡ್ತೇವಿ. ಅಂಡ್ ಜೊತೆಗೆ ಆಬ್ಜೆಕ್ಷನ್ಸ್ ಏನಾರ ಇದ್ರ ವಿದ್ಯಾರ್ಥಿಗಳು ಒಂದು ಕ್ವಶನ್ಸ್ ಗಳ ಬಗ್ಗೆ, ಆನ್ಸರ್ಗಳ ಬಗ್ಗೆ ರೀಪ್ರೆಸೆಂಟೇಶನ್ ನೀವು ಮಾಡಬಹುದು ಅಂಡ್ ಆಬ್ಜೆಕ್ಟ್ ಮಾಡಬಹುದು ನೀವು. ಬಟ್ ಅಲ್ಲಿ ಮೂರ್ ರೆಫರೆನ್ಸ್ ನ ಕೊಟ್ಟಾರು, ಅದರ ಬೇಸ್ ಮೇಲೆ ಯಾವ ಕ್ವಶನ್ಸ್ ಬಗ್ಗೆ ಆಗಿರ್ಬೋದು, ಆನ್ಸರ್ ಬಗ್ಗೆ ನಿಮಗೇನಾರ ಗೊಂದಲಗಳಿದ್ರ, ನಿಮಗದು ತಪ್ಪು ಅನಿಸಿತಂದ್ರ ನೀವು ಅಬ್ಜೆಕ್ಷನ್ ರೇಸ್ ಮಾಡಬಹುದು. ಅದಾದ ತಕ್ಷಣ UPSC again ಒಂದು ಪ್ಯಾನಲ್ ನ ರೆಡಿ ಮಾಡ್ಕೊಂಡ್ ಕಸ ಡಿಸ್ಕಷನ್ ಮಾಡಿ ಅಲ್ಲಿ ಕರೆಕ್ಷನ್ ಅವಶ್ಯಕತೆ ಇತ್ತಂದ್ರ ಕರೆಕ್ಷನ್ ನ ನಾವು ಮಾಡ್ಕೋತೀವಿ ಅನ್ನೋ ಒಂದು ಪಾಯಿಂಟ್ ನ ಈ ಒಂದು ಅಫಿಡವಿಟ್ ಒಳಗ ಮೆನ್ಷನ್ ಮಾಡ್ಯಾರ. ಅಂಡ್ ಸದ್ಯಕ್ಕ ಈ ಒಂದು ಏನ್ ಕೇಸ್ ಐತ್ಲ, ಇದು ಸುಪ್ರೀಂ ಕೋರ್ಟ್ ಒಳಗ ನಡೆದದ. ಬಟ್ ಅಟ್ ಲೀಸ್ಟ್ ವಿದ್ಯಾರ್ಥಿಗಳಿಗೆ ಒಂದು ಹೆಲ್ಪ್ ಅಂತೂ ಆಗೇ ಆಗ್ತದ. At least provisional key answer ಬಂದ್ರು ಏನ್ ತಪ್ಪಿಲ್ಲಲ್ಲ, ಅಟ್ ಲೀಸ್ಟ್ ಗೊತ್ತಾಗ್ತದ ಏನೇನ್ ಎಷ್ಟು ಅಂಕಗಳಲ್ಲಿ ನೀವು ಉಳಿದಿರಿ, ಯಾವ ಎಲ್ಲಿ ತಪ್ಪಾಗ್ಯದ, ಪ್ರತಿಯೊಂದು ಒಂದು ಕೀ ಆನ್ಸರ್ ಬಂದ್ರೆ ನಿಮಗ್ ಬಹಳ ಹೆಲ್ಪ್ ಆಗ್ತೈತಿ. ಹಿಂಗಾಗಿ ಈ ಒಂದು ಏನು ವಿಷಯ ಐತ್ಲ, ಇದು ಡೆಫಿನೆಟ್ಲಿ ವಿದ್ಯಾರ್ಥಿಗಳಿಗೆ ಒಂದು ಖುಷಿಯ ವಿಷಯನ ಅನ್ಕೋತೇನಿ. ಅಂಡ್ I hope ಈ ಒಂದು ವಿಡಿಯೋ ನಿಮಗ್ ಯೂಸ್ಫುಲ್ ಆಗಿತ್ತು ಅಂತಂದ್ರ ದಯವಿಟ್ಟು ಲೈಕ್ ಮಾಡಿ, ಹಂಗೆ ಶೇರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.